ಇಲ್ಲಿ ನೋಡ್ಬೋದು ಈ ತರ ಸೂಟ್.
ಸೂಟ್ಸ್ ಇದಾವೆ, ಒಳ್ಳೆ ಒಳ್ಳೆ ಫ್ಯಾನ್ಸಿ ಸೂಟು
ಫ್ರೆಂಡ್ಸ್ ನೋಡ್ಬೋದು ನಿಮ್ಗ ಯಾವ್ಯಾವ ವೆರೈಟಿ ಅದಾವು ಕಿಡ್ಸ್ ವೇರ್ ಒಳಗ ತೋರಿಸ್ತಾ ಇದೀನಿ. ಫ್ರಾಕ್ ನೋಡ್ಬೋದು, ಈ ತರ ನಿಮ್ಗ ಮಾಡರ್ನ್ ಡ್ರೆಸ್ಸಸ್ ಕೂಡ ಈ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವ. ನಾ ತೋರ್
ಫ್ರಾಕ್ ಗಳಿದಾವೆ, ವೆರೈಟೀಸ್ ಬಾಳ ಇದಾವೆ. ನಾನು ಶಾರ್ಟ್ ಅಲ್ಲಿ ತೋರಿಸ್ತಾ ಇದ್ದೇನೆ ನಿಮ್ಗೆ.
Hi friends, welcome to Preeti Kannada vlogs. ಇವತ್ತು ನಾನು ಹೋಲ್ಸೇಲ್ ಕಿಡ್ಸ್ ವೇರ್ ಶಾಪ್ನ ತೋರ್ಸಕತ್ತೀನಿ. ಈಗ ನಾನು ತೋರಿಸ್ತಾ ಇರೋದು ಅಡ್ರೆಸ್, ಈ ಶಾಪ್ ಎಲ್ಲೈತಿ ಅನ್ನೋದು. ಕಾಳಿಕಾದೇವಿ ದೇವಸ್ಥಾನದ ಪಕ್ಕದಲ್ಲಿರೋದೇ wholesale kids wear shop Sangeetha Syndicate. ಈಗ ನಾನು ತೋರಿಸ್ತಾ ಇರೋದು ಶಂಕರ್ ಮಠ, ಹಿರೇಮಠ ಸೆಂಟರ್ ನಿಮಗೆ ಗೊತ್ತಿರ್ಬೋದು. ಭಾಳಷ್ಟು ವಿಡಿಯೋಸ್ ನಾನು ಇಲ್ಲಿ ಮಾಡಿದ್ದೀನಿ. ಸಂಗೀತ ಸಿಂಡಿಕೇಟ್ ಕೂಡ ಇಲ್ಲೇ ಸಮೀಪನ ಐತಿ. ನಾನು ತೋರಿಸ್ತಾ ಇದ್ದೇನೆ ನೋಡ್ರಿ. ಇದು ಕಾಳಿಕಾದೇವಿ ದೇವಸ್ಥಾನ ಪಕ್ಕದಲ್ಲಿನೇ ಸಂಗೀತ ಸಿಂಡಿಕೇಟ್ ಅಂತ ಹೇಳಿ ಹೋಲ್ಸೇಲ್ ಕಿಡ್ಸ್ ವೇರ್ ಶಾಪ್ ಐತಿ. ಇಲ್ಲಿ ಮಕ್ಕಳ ಬಟ್ಟೆಗಳು ಸಿಗ್ತಾವು ಹೋಲ್ಸೇಲ್ ಆಗಿ. ಅಂದ್ರ ಮನೇಲಿ ಕುತ್ಕೊಂಡು ವ್ಯಾಪಾರ ಮಾಡೋರಾಗ್ಲಿ, ಶಾಪ್ ಇಟ್ಟೋರಾಗ್ಲಿ ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲಾ ತರಹದ ಮಕ್ಕಳ ಬಟ್ಟೆಗಳು ಕೂಡ ಈ ಶಾಪಲ್ಲಿ ಸಿಗ್ತಾವು ಅಂತಾನೆ ಹೇಳ್ಬೋದು. ನೋಡ್ರಿ, ನಾನು ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ ನಿಮಗೆ ಎಲ್ಲೈತಿ ಅನ್ನೋದು. ಶಂಕರ್ ಮಠ ಇದು ಹುಬ್ಳಿ ಒಳಗ. ನಾನು ಕಾಂಟ್ಯಾಕ್ಟ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ. ಸರಿಗೆ ನೀವು ಮಾತಾಡಿ ಶಾಪ್ ಕೇಳಿ ಬರ್ಬೋದು. ನಾನು ಅಡ್ರೆಸ್ ಕೂಡ ತೋರಿಸಿರ್ತೀನಿ, ಮತ್ತೆ ಮತ್ತೆ ಕೇಳ್ತೀರಿ. ಹಿಂಗಾಗಿ ಹೋಗೊಂಡ್ ಬರ್ರಿ, ಒಳಗಡೆ ನೋಡ್ಬೋದು. ಈ ಕಿಡ್ಸ್ ವೇರ್ ಶಾಪಲ್ಲಿ ಯಾವ್ಯಾವ ತರಹದ ಬಟ್ಟೆಗಳು ಅದಾವು ಅನ್ನೋದು ಕೂಡ ನಾವು ತೋರಿಸ್ತಾ ಹೋಗಿದ್ದೇವಿ. ಪೂರ್ತಿಯಾಗಿ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗ್ತೈತಿ ಮತ್ತು ಅನುಕೂಲ ಆಗ್ತೈತಿ ಅಂತಾನೆ ಹೇಳ್ಬೋದು. ಬೇರೆ ಬೇರೆ ಕಡೆಯಿಂದ ನೀವು ಬರ್ತೀರಿ, ಹಿಂಗಾಗಿ ಮೊದಲು ನೀವು ಎಲ್ಲಾನು ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಆ ಐಡಿಯಾ ಬರ್ತೈತಿ ಅಂತಾನೆ ಹೇಳ್ಬೋದು ಯಾವ ತರಹ ಬಟ್ಟೆಗಳದಾವ ಅಂತ ಹೇಳಿ. ಒಂದ್ಸಾರಿ ಶಾಪಿಗೆ ವಿಸಿಟ್ ಮಾಡ್ರಿ, ಅಂದ್ರೆ ನಿಮ್ಗೆ ಎಲ್ಲ ಬಟ್ಟೆಗಳನ್ನ ನೋಡ್ಬೋದು. ಒಂದು ವಿಡಿಯೋದಾಗ ನಮ್ಗೆ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ನಾವು ತೋರಿಸಿರ್ತೀವಿ, ಎಲ್ಲಾನು ತೋರಿಸಿರೋದಿಲ್ಲ. ಹಿಂಗಾಗಿ ಇಂತಹ ಹೋಲ್ಸೇಲ್ ಶಾಪ್ಗಳ ವಿಡಿಯೋ ಬೇಕಂತಂದ್ರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಅಂದ್ರೆ ನಿಮ್ಗೆ ಡೈಲಿ ನಾನು ಹಾಕುವಂತಹ ವಿಡಿಯೋಸು ನಿಮ್ಗೆ ಬಂದು ಮುಟ್ತಾವು, ನೀವು ನೋಡ್ಬೋದು ಬೇಗನ, ಎಲ್ಲರ್ಕಿಂತ ಮೊದಲನ ನೋಡ್ಬೋದು. ಮತ್ತು ಆಲ್ ಅನ್ ಆಪ್ಷನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡ್ರಿ.
ನಮಸ್ಕಾರ, ಶಾಪ್ ಸಂಗೀತ ಸಿಂಡಿಕೇಟ್ ಅಂತ ಹೇಳಿ ಈ ಶಂಕರ್ ಮಠ ಹತ್ರ ಇದೆ. ನಮ್ಮಲ್ಲಿ ಗರ್ಲ್ಸ್, ಬಾಯ್ಸ್, ಕಿಡ್ಸ್ ವೇರ್ ಎಲ್ಲ ಜೀರೋ ಸೈಜ್ ಇಂದ ಸ್ಟಾರ್ಟ್ ಇದೆ. ನಿಮ್ಗೆ ಒಂದೊಂದೇ ತೋರಿಸ್ತೇನೆ. ತರ್ಟಿ ಸಿಕ್ಸ್ ರುಪೀಸ್ ರೇಂಜ್ ಇಂದ ನಮ್ಮಲ್ಲಿ ಸ್ಟಾರ್ಟ್ ಇದೆ. ಈ ತರ ಫ್ರಾಕ್ ಬರುತ್ತೆ, zero size, thirty six, seventy, seventy five, eighty rupees. ಈ ರೀತಿ ಒಳ್ಳೆ ಒಳ್ಳೆ ಕೇಪ್ರಿ ಐಟಮ್, ಫ್ರಾಕ್ ಐಟಮ್ ಈ ತರ ಎಲ್ಲ ಬರ್ತಾವ ನೋಡಿ. ತೋರಿಸ್ತಾ ಇದ್ದೇನೆ ನಿಮ್ಗೆಲ್ಲ ವಿಡಿಯೋದಲ್ಲಿ. ಈ ರೀತಿ ಐಟಮ್ ಬರ್ತಾವೆ. ಒಂದ್ ಬಿಟ್ಟು ಹತ್ತು ಐಟಮ್ ಇದಾವೆ, ತೋರಿಸ್ತೇನೆ ನಿಮ್ಗೆ. ಈ ಟೈಪ್ ಡಂಗ್ರಿ ಐಟಮ್ ಇದಾವೆ. ಈ ಟೈಪ್ ಒಳ್ಳೆ ಒಳ್ಳೆ ನೆಟ್ ಅಲ್ಲಿ ಫ್ಯಾನ್ಸಿ ಫ್ರಾಕ್ ಗಳಿದಾವೆ. ವೆರೈಟೀಸ್ ಬಾಳ ಇದಾವೆ. ನಾನು ಶಾರ್ಟ್ ಅಲ್ಲಿ ತೋರಿಸ್ತಾ ಇದ್ದೇನೆ ನಿಮ್ಗೆ.
ಸರ್, ಜೀರೋ ಸೈಜ್ ಇಂದನ ಸ್ಟಾರ್ಟ್ ಅಲ್ರಿ?
ಇದು ಹದಿನಾರು ಹದಿನೆಂಟು ಇಂದ ಸ್ಟಾರ್ಟ್ ಆಗುತ್ತೆ ರೀ.
ಹಾ ರೀ.
ಹದಿನಾರು ಹದಿನೆಂಟು, ಇಪ್ಪತ್ತ್ ಮೂವತ್ತು, ಮೂವತ್ತೆರಡು ಮೂವತ್ನಾಲ್ಕು ಈ ರೀತಿ ಸ್ಟಾರ್ಟಿಂಗ್ ರೇಂಜ್ ಇದಾವೆ. ರೇಂಜ್ ನಿಮ್ಗೆಲ್ಲ ರೀಸನೇಬಲ್ ರೇಂಜ್ ಇದೆ. ನಿಮ್ಗೆ thirty six, seventy, seventy five, eighty, hundred ಇಂದ ಸ್ಟಾರ್ಟ್ ಇದೆ ಎಲ್ಲ ಐಟಮ್.
ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ನಿಮ್ಗ ಇದ್ರೊಳಗ್ ಕಲರ್ಸ್ ನಿಮ್ಗೆಲ್ಲಾ ವೆರೈಟಿ ಸಿಗ್ತಾವು. ಈಗ ಶಾರ್ಟ್ ಆಗಿ ನಾವು ತೋರಿಸ್ತಾ ಇದ್ದೀವಿ ಏನೇನೋ ಮೇನ್ ಆಗಿ ಸಿಗೋದು ಅಂತ ಹೇಳಿ.
ಈ ಟೈಪ್ ವೆಸ್ಟರ್ನ್ ಇದೆ.
ವೆಸ್ಟರ್ನ್ ನೋಡ್ಬೋದು ಮಕ್ಳಿಗ
ಈ ಟೈಪ್ ಫ್ಯಾನ್ಸಿ ಫ್ರಾಕ್ ಇದಾವೆ. ಈಗ ಹಬ್ಬದಲ್ಲೆಲ್ಲ ಮಾರುವಂತ ಫ್ಯಾನ್ಸಿ ಫ್ರಾಕ್ಗಳಿದಾವೆ.
ನೋಡ್ಬೋದು.
ಈ ರೀತಿ ಫ್ರಾಕ್ಗಳಿದಾವೆ. ಇವು ಸಿಕ್ಸ್ ಪೀಸ್ ಬಾಕ್ಸ್ ಬರ್ತಾವೆ. ಇದರಲ್ಲಿ ಮೂರ್ ಕಲರ್ ಬರುತ್ತೆ, ಮೂರ್ ಸೈಜ್ಗಳು ಬರ್ತವೆ. ಎಲ್ಲ ವೆರೈಟಿ ಬಾ ಹಾ ಎಲ್ಲ ಬಾಕ್ಸ್ ಟು ಬಾಕ್ಸ್ ತಗೋಬೇಕ್ರಿ.
ಬಾಕ್ಸ್ ತಗೋಬೇಕಲ್ ಸರ? ಹಾ, ಇದೆಲ್ಲ wholesale price, sorry wholesale shop ಇದು, ರಿಟೇಲ್ ಇರೋದಿಲ್ಲ, ಓನ್ಲಿ ಹೋಲ್ಸೇಲರ್ ಮಾತ್ರ ನೀವು ಕಾಲ್ ಮಾಡಿ ಮಾತಾಡ್.
ಹೋಲ್ಸೇಲ್ ಇದಾವೆಲ್ಲ. open ಮಾಡಿ. ಈಗೆಲ್ಲ ಹಬ್ಬಕ್ಕಂತ ಗರಾರ ಬಂದಿದೆ. ಈ ಟೈಪ್ ಗರಾರ ಇದೆ, ಗರಾರ ಐಟಮ್.
ಹಾ ರೀ.
ಇದರಲ್ಲೂ ಮೂರ್ ಕಲರ್ಸ್ ಇದಾವೆ, ಸೈಜ್ ಇದಾವೆ. ಇದು ಟ್ವೆಂಟಿ ಟೂ ಇಂದ ತರ್ಟಿ ಟೂ ಸೈಜ್ ಮಟ್ಟ ಬರ್ತದೆ ನಿಮ್ಗೆ.
ನೋಡ್ರಿ ಫ್ರೆಂಡ್ಸ್, ಗರಾರ ಡ್ರೆಸ್ಸು ಮತ್ತೆ ನೋಡ್ಬೋದು ಈಗ ತೋರಿಸ್ತಾ ಇರೋದು
ಇದು ನೋಡಿ, ಇದ್ರ ವೆರೈಟಿ ಬೇರೆ ಇದೆ.
ನೋಡ್ಬೋದು. ಫ್ಯಾನ್ಸಿ ಕಿಡ್ಸ್ ವೇರ್ ನಿಮ್ಗ ಎಲ್ಲಾ ವೆರೈಟಿ ಕೂಡ ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು.
ಇದ್ರಲ್ಲಿ ಈ ಟೈಪ್ ಫ್ಯಾನ್ಸಿ ಐಟಮ್ ಇದಾವೆ.
ನೆಕ್ಸ್ಟ್ ಡ್ರೆಸ್ ಫ್ಯಾನ್ಸಿ. ಹಾ ನೋಡ್ರಿ ಡ್ರೆಸ್ಸಸ್.
ಇದು ಅಫ್ಘಾನಿ ಅಂತ ಈಗ ಹಬ್ಬಕ್ಕೆ ಹೊಸದಾಗಿ ಬಂದಿದೆ.
ಹಾ ರೀ,
ಈ ಟೈಪ್ ವೆರೈಟೀಸ್ಗಳಿದಾವೆ. ಇದರಲ್ಲೂ ಕಲರ್ಸ್ ಬರುತ್ತೆ. ಟ್ವೆಂಟಿ ಟೂ ಇಂದ ತರ್ಟಿ ಟೂ ಸೈಜ್ ಬರ್ತವೆ.
ನಿಮ್ಗೆ ಕಲರ್ಸ್ ಬೇಕಂದ್ರ ಬೇರೆ ಸಿಗ್ತಾವು ನೋಡ್ಬೋದು.
ಈ ಟೈಪ್ ಮಿಡಿಗಳು ಬಂದಿದಾವೆ ಈಗ, ಫ್ಯಾನ್ಸಿಗಳ ಮಿಡಿಗಳು ಒಳ್ಳೆ ಇದಕ್ಕೆ ವೇಲ್ ಬರುತ್ತೆ.
ಈಗ ಮಿಡಿ ತೋರಿಸ್ತಾ ಇದಾರ, ಫ್ಯಾನ್ಸಿ ಮಿಡಿ. ಹಾ ಸರ್,
ಇದರಲ್ಲೂ ಒಳ್ಳೆ ತುಂಬಾ ಚೆನ್ನಾಗಿಲ್ಲ ಕಲರ್ಸ್ ಇದಾವೆ. ಮೂರ್ ಕಲರ್ ಬರ್ತವೆ, ಸಿಕ್ಸ್ ಪೀಸ್ ಬಾಕ್ಸ್ ಇದಾವೆ. ಇದ್ರ ಎಲ್ಲ ಸೈಜ್ ಸಿಗುತ್ತೆ ನಿಮ್ಗೆ, ಎಲ್ಲ ಸೈಜ್ ಸಿಗ್ತವೆ.
ಎಲ್ಲಾ ಸೈಜಸ್ ಸಿಗ್ತಾವ, ಎಲ್ಲಾ ಸೈಜಸ್ ಸಿಗ್ತಾವ ಫ್ರೆಂಡ್ಸ್. ಮತ್ತೆ ಕಲರ್ಸ್ ಬೇಕಂದ್ರೂ ಕೂಡ ನಿಮ್ಗ ಸಿಗ್ತಾವ ಅಂತ ಹೇಳ್ತಾ ಇದಾರ ನೋಡ್ಬೋದು. ಈಗ ಮತ್ತೊಂದು ವೆರೈಟಿ ಡ್ರೆಸ್ ತೋರ್ಸ್ತಾ ಇದಾರ. ಈಗ ಇನ್ನೇನು ಹಬ್ಬ ಹತ್ರ ಬಂದೈತಿ, ನಿಮಗೂ ಗೊತ್ತೈತಿ. ಆ ಹಬ್ಬಕ್ಕ ನೀವು ನೋಡ್ ಮಕ್ಳಿಗೆ ಈ ತರ ನೀವು ಫ್ಯಾನ್ಸಿ ಆಗಿ ಡ್ರೆಸ್ಸಸ್ ಸಿಗ್ತಾವ್
ಎಲ್ಲ ಹಬ್ಬದ ಐಟಮ್ ಇದಾವೆ, ಎಲ್ಲ ಒಳ್ಳೊಳ್ಳೆ ಐಟಮ್ ಇದಾವೆ.
ನೋಡ್ಬೋದು.
ಈ ಟೈಪ್ ಸ್ಟ್ರೇಟ್ ಪ್ಯಾಂಟ್ ಚೂಡಿದಾರ್ ಇದಾವೆ. ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳ ಮಟ್ಟ ಎಲ್ಲ ದೊಡ್ಡ ಸೈಜ್ ಎಲ್ಲ ಸಿಗುತ್ತವೆ ಇದರಲ್ಲಿ. ಈ ಟೈಪ್ ಇದ್ರಲ್ಲಿ ಸ್ಟ್ರೇಟ್ ಪ್ಯಾಂಟ್ ಬರ್ತವೆ ಈಗ.
ನೋಡ್ಬೋದು ಇಲ್ಲಿ ಸ್ಟ್ರೇಟ್ ಪ್ಯಾಂಟು ನಿಮ್ಗ ಚೂಡಿ ಬೇಕಂದ್ರು ಸಹಿತ ಮಕ್ಳಿಗ ಈ ತರ ಚೂಡಿ ಸಹಿತ ಅವೈಲೇಬಲ್ ಇರ್ತಾವು ಈ ಶಾಪ್ನಾಗ. ನೆಕ್ಸ್ಟ್ ತೋರಿಸ್ತಾ ಇದಾರ ಫ್ರಾಕ್ ನೋಡ್ಬೋದು, ಈ ತರ ಫ್ರಾಕ್.
ಈ ಟೈಪ್ ಫ್ರಾಕ್ಸ್ ಅಲ್ಲೂ ತುಂಬಾ ವೆರೈಟಿ ಇದಾವೆ. ನಾವು ಲಿಮಿಟೆಡ್ ವೆರೈಟಿ ತೋರಿಸ್ತಾ ಇದ್ದೇನೆ ನಿಮ್ಗೆ.
ಹಾ ಸರ್,
ವೆರೈಟೀಸ್ ತುಂಬಾ ಇದಾವೆ. ಈ ಟೈಪ್ ವೆಸ್ಟರ್ನ್ ಜೀನ್ಸ್ ಪ್ಯಾಂಟ್ ಟಾಪ್ ಈ ಟೈಪ್ ಬರ್ತವೆ.
ನೋಡ್ಬೋದು. ಪ್ಯಾಂಟ್ಸ್ ಬೇಕಂದ್ರೆ ನಿಮ್ಗೆ ಪ್ಯಾಂಟು ಟಿ ಶರ್ಟ್ಸ್ ಈ ತರ ತುಂಬಾ ಚೆನ್ನಾಗಿದಾವ್ ನೋಡ್ಬೋದು. ಫ್ರಾಕ್ಸ್ ಕೂಡ ಅವೈಲೇಬಲ್ ಅದಾವು, ಎಲ್ಲಾ ತರದ ವೆರೈಟಿ ಅದಾವು. ಆದ್ರೆ ನಾವು ಲಿಮಿಟೆಡ್ ನಿಧಾನ ಸ್ವಲ್ಪ ವಿಡಿಯೋನ ಲಾಂಗ್ ಆಗುತ್ತಂತ ಹೇಳಿ ಸ್ವಲ್ಪ ತೋರಿಸ್ತಾ ಇದೇವಿ ಅಷ್ಟೇ, ಮತ್ತೇನಿಲ್ಲ.
ಈ ಟೈಪ್ ಕಾಟನ್ ಫ್ರಾಕ್ ಈಗ ಸೀಸನ್ ದಲ್ಲಿ ಕಾಟನ್ ಫ್ರಾಕ್ ಮಾಡ್ತಿದ್ದಾರೆ.
ನೋಡ್ಬೋದು ಕಾಟನ್ ನೋಡ್ಬೋದು, ಈಗ ತೋರಿಸ್ತಾ ಇರೋದು ಕಾಟನ್ ಫ್ರಾಕ್ ಇದು.
ಶಾಪಿಂಗ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಎಲ್ಲಾನು ತೋರಿಸ್ತಾರ. ಒಂದ ವಿಡಿಯೋದಾಗ ಎಲ್ಲಾ ಕವರ್ ಮಾಡಕ್ ಆಗೋದಿಲ್ಲ, ಅದ್ರ ಸಂಬಂಧ ನೋಡ್ಬೋದು.
ಇದು ನೋಡಿ ಹೊಸ ಅಟ್ಯಾಚ್ ವೇಲ್ ಬಂದಿದೆ ಈ ಟೈಪ್ ಫ್ರಾಕ್ ಇದು.
ನೆಕ್ಸ್ಟ್ ನೋಡ್ಬೋದು ಎಷ್ಟು ಫ್ಯಾನ್ಸಿ ಆಗಿ ನೋಡ್ಬೋದು. ಈ ತರ ಹಬ್ಬಕ್ಕೆಲ್ಲ ಮಕ್ಳಿಗೆ ಹಾಕಾಕ ತುಂಬಾ ಚೆನ್ನಾಗಿರ್ತೈತಿ. ಮತ್ತ ಬರ್ತ್ಡೇ ಆಯ್ತು, ನೀವೇನ್ರ ಆ ಪಾರ್ಟಿ ವೇರಿಗೆ, ಮತ್ತ ಮದ್ವೆ ಸೀಸನ್ ಸ್ಟಾರ್ಟ್ ಆಯ್ತು
ಈ ಟೈಪ್ ಇದಕ್ಕೆ ಲೆಗಿನ್ಸ್ ಬರ್ತವೆ. ಇದರಲ್ಲೂ ಸೈಜ್ ಸಿಗುತ್ತೆ, ಕಲರ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ, ವೆರೈಟಿ ಭಾಳ ಇದಾವೆ.
ನೋಡ್ಬೋದು. ಹಾ ಸರ್.
ಸ್ವಲ್ಪ ಸ್ಟಾಪ್ ಮಾಡಿ.
ಹಾ
ಇಷ್ಟೊತ್ತು ನಿಮ್ಗೆ ಹೆಣ್ಮಕ್ಳ ಐಟಮ್ ತೋರಿಸಿದೆ. ಗಂಡ್ಮಕ್ಳದಲ್ಲಿ ನಮ್ಮ ಕಡೆ ಗಂಡ್ಮಕ್ಳದಲ್ಲಿ ಜೀರೋ ಸೈಜ್ ಇಂದ ಹಿಡಿದು ನಿಮ್ಗೆ ಹನ್ನೆರಡು ವರ್ಷ ಮಟ್ಟ ಎಲ್ಲ ವೆರೈಟಿ ಈ ಟೈಪ್ ಚಡ್ಡಿ ಹಂಗಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. Forty five fifty seventy five rupees ಇಂದ ಸ್ಟಾರ್ಟ್ ಆಗುತ್ತೆ. ಒಳ್ಳೊಳ್ಳೆ ಕ್ವಾಲಿಟಿ ಮೇಲೆ ರೇಟ್ ಇದಾವೆ. ಈ ಟೈಪ್ ನೋಡಿ ಗಂಡ್ಮಕ್ಳದೆಲ್ಲ ವೆರೈಟಿ ತೋರಿಸ್ತೇನೆ, ಎಲ್ಲ ಭಾಳ ಇದಾವೆ ವೆರೈಟಿ,
ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮಗ ಫ್ಯಾನ್ಸಿ ಬೇಕಂತಂದ್ರು ಕೂಡ ಕಿಡ್ಸ್ ವೇರ್.
ತುಂಬಾ ವೆರೈಟಿ ಇದಾವೆ ಗಂಡ್ಮಕ್ಳದಲ್ಲಿ. ಇದು ಹದಿನಾರು ಹದಿನೈದು ಸ್ಟಾರ್ಟ್, ಹದಿನಾರು ಹದಿನೆಂಟು ಇಪ್ಪತ್ತ್ ಮೂವತ್ತು ಮೂವತ್ತೆರಡು ಮೂವತ್ನಾಲ್ಕು ಸೈಜ್ ಹಿಂಗ್ ಸಿಗ್ತಾವೆ.
ಹಾ ಸರ್.
ಚಡ್ಡಿ ಇದೆ, ಪ್ಯಾಂಟ್ ಇದೆ. ಇದು ಒಳ್ಳೆ ಹೊಸ ಬಂದಿ ನೋಡಿ ಕ್ವಾಡ್ ಸೆಟ್ ಅಂತೇಳಿ ಈ ಟೈಪ್ ಎಲ್ಲ ಐಟಮ್ ಇದೆ ಒಳ್ಳೊಳ್ಳೆ.
ನೋಡ್ಬೋದು ಫ್ರೆಂಡ್ಸ್, ನೀವು ಈಗ ತೋರಿಸ್ತಾ ಇರೋದು ಈ ತರ ನಿಮ್ಗ ಚಿಕ್ಕ ಮಕ್ಳಿಗ ಬರ್ತ್ಡೇ ಏನಾರ ನೀವು ಫಂಕ್ಷನ್ಸ್ ವೇರಿಗೆ ಹಾಕುವಂತಹ ಡ್ರೆಸ್ಸಸ್ ಕೂಡ ಅವೈಲೇಬಲ್.
ಈಗ ಸದ್ಯಕ್ಕೆ ಟ್ರೆಂಡ್ ನಡೀತದೆ ಪಾಪ್ಕಾರ್ನ್ ಅರ್ಬಿ ಐಟಮ್ ಇದೆ ನೋಡಿ ಒಳ್ಳೇದು.
ಹಾ ಸರ್.
ಈ ಟೈಪ್ ಜಾಕೆಟ್ ಐಟಮ್ ಇದಾವೆ, ಪ್ಯಾಂಟ್ ಶರ್ಟ್ ಇದ್ರಲ್ಲಿ ಎಲ್ಲ ಸೈಜ್ ಸಿಗ್ತಾವೆ. ಒಳ್ಳೆ ಪ್ಯಾಂಟ್ ಬರ್ತಿದೆ, ಕ್ವಾಲಿಟಿ ಪ್ಯಾಂಟ್ ಬರ್ತಾವೆ ಇದಕ್ಕೆ.
ಹ್ಮ್ ಇಲ್ಲಿ ನೋಡ್ಬೋದು ನೀವು. ಹ್ಮ್ ಈ
ಇದ್ರಲ್ಲೆಲ್ಲ ಸೈಜ್ ಸಿಗುತ್ತೆ ನಿಮ್ಗೆ. ಈ ಟೈಪ್ ಜಾಕೆಟ್ ಪ್ಯಾಂಟ್ shirt ಬಾಬಾ suit,
ಈ ತರ ನೋಡ್ಬೋದು ಜಾಕೆಟ್ type ನಿಮ್ಗ ಡ್ರೆಸ್ಸಸ್ ಬೇಕಂದ್ರು ಕೂಡ ಅವೈಲೇಬಲ್ ಇರ್ತಾವು. ಈಗ ತೋರಿಸ್ತಾ ಇದಾರ ಸರ್.
ಇದ್ರಲ್ಲಿ ತುಂಬಾ ವೆರೈಟಿ ಇದಾವೆ. ನಾನು ಲಿಮಿಟೆಡ್ ವೆರೈಟಿ ತೋರಿಸ್ತಾ ಇದ್ದೇನೆ ನಿಮ್ಗೆ. ಇವೆಲ್ಲ ಬಾಯ್ಸ್ ಐಟಮ್ ನೋಡಿ ಇವೆಲ್ಲ.
ಶಾಪಿಗೆ ಬಂದ್ರ ನಿಮ್ಗ ಎಲ್ಲಾ ವೆರೈಟಿನೂ ಸಿಗ್ತಾವು. ನೀವು ಈಗ ಆ, ಎಲ್ಲಾನು ಕವರ್ ಮಾಡಕ್ ಆಗೋದಿಲ್ಲ ವಿಡಿಯೋದಾಗ, ಅದ್ರ ಸಂಬಂಧ ನಾವು ಲಿಮಿಟೆಡ್ ಸ್ಟಾಕ್ ತೋರಿಸ್ತಾ ಇದಾರ.
ಇವು ಸೂಟು
ನೋಡ್ಬೋದು, ಸಾಕಷ್ಟು ಸ್ಟಾಕ್ ಇರುತ್ತ ನೋಡ್ಬೋದು. ಈಗ ತೋರಿಸ್ತಾ ಇರೋದು ಆ ನೋಡ್ಬೋದು ಈಗ.
ಈ ಟೈಪ್ ಹಬ್ಬದಾಗ ಬಂದಿದೆ ನೋಡಿ ಜೋಧ್ಪುರಿ ಅಂತ ಈ ಟೈಪ್. ಇದ್ರಲ್ಲಿ ಕಲರ್ ಸಿಗುತ್ತೆ, ಸೈಜ್ ಸಿಗುತ್ತೆ, ಒಳ್ಳೆ ಐಟಮ್ ಇದೆ.
ಹಾ ಸರ್. ನಿಮಗ ಕಲರ್ಸ್ ಬೇಕಂದ್ರು ಕೂಡ ಅವೈಲೇಬಲ್ ಇರ್ತಾವು. ಈಗ ಪ್ಯಾಟರ್ನ್ ಮಾತ್ರ ತೋರಿಸ್ತಾ ಇದಾರ.
ಈ ಟೈಪ್ ಸೂಟ್ಸ್ ಇದಾವೆ, ಒಳ್ಳೆ ಒಳ್ಳೆ ಫ್ಯಾನ್ಸಿ ಸೂಟು.
ಇಲ್ಲಿ ನೋಡ್ಬೋದು ಈ ತರ ಸೂಟ್. ಆ ಈಗ ಮ್ಯಾರೇಜ್ ಸೀಸನ್ ಬಂತು, ಮಕ್ಳಿಗೆ ನೀವು ಹುಡುಕ್ತಾ ಇದ್ರ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ನೋಡ್ಬೋದು
ಸಪ್ರೇಟ್ ಆಗಿ ಪ್ಯಾಂಟ್ಸ್ ಇದಾವೆ. ಇದ್ರಲ್ಲಿ ವೆರೈಟಿ ತುಂಬಾ ಇದಾವೆ ಪ್ಯಾಂಟ್ಸ್ ಅಲ್ಲಿ. ಜಾಗರ್ ಪ್ಯಾಂಟ್, ಜೀನ್ಸ್ ಪ್ಯಾಂಟ್, ಎಲ್ಲ ಸೈಜ್ ಎಲ್ಲ ವೆರೈಟಿ ಸಿಗ್ತವೆ.
ನೋಡ್ಬೋದು ನೀವು ಇಲ್ಲಿ ಪ್ಯಾಂಟ್ ಒಳಗ ಜೀನ್ಸ್ ಪ್ಯಾಂಟ್ ನೋಡ್ಬೋದು ಈ ತರ. ಹಾ ಸರ್.
ಹನ್ನೆರಡು ವರ್ಷ ಮಟ್ಟ ಪ್ಯಾಂಟ್ ಅಲ್ಲಿ ವೆರೈಟಿ ಇದಾವೆ ನನ್ನ ಕಡೆ. ಅದ್ರ ತಕ್ಕಂತೆ ಅದಕ್ಕೆ ಶರ್ಟು ಸಿಗ್ತಾವೆ ನಿಮ್ಗೆ.
ನೋಡ್ಬೋದು ಇಲ್ಲಿ separate shirt ಸಿಗ್ತಾವಲ್ಲ ಸರ್.
ಪ್ಯಾಂಟಿಗೆ cotton shirt, lycra pant, popcorn shirt.
ಹಾ ಆ ಇಲ್ಲಿ ನೋಡ್ಬೋದು ಪಾಪ್ಕಾರ್ನ್ ಶರ್ಟ್ ಅಂತ ಈಗ ನಿಮ್ಗೆ ಗೊತ್ತಿರ್ಬೋದು, ಟ್ರೆಂಡ್ ಒಳಗೈತಿ. ಆ ಈ ತರ
Shirt ಅಲ್ಲೂ ತುಂಬಾ ವೆರೈಟಿ ಇದಾವೆ. ನಾನು ಲಿಮಿಟೆಡ್ ತೋರಿಸ್ತಾ ಇದ್ದೇನೆ. ಎಲ್ಲ ಡಿಸೈನ್ಸ್ ವೆರೈಟಿ ಭಾಳ ಇದಾವ್ರಿ.
ನೋಡ್ಬೋದು ನೀವು. ಇಲ್ಲಿ ಇನ್ನೂ ಬಹಳಷ್ಟು ಇದಾವು ನೋಡ್ಬೋದು ನೀವು. ಸ್ಟಾಕ್ ಇರುತ್ತ. ನೀವು ಶಾಪಿಗೆ ವಿಸಿಟ್ ಮಾಡ್ರಿ ಒಂದ್ಸಾರಿ, ನಿಮ್ಗ ಎಲ್ಲಾ ವೆರೈಟಿನ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಹೋಲ್ಸೇಲ್ ಮಾತ್ರ, ರಿಟೇಲ್ ಇರೋದಿಲ್ಲ. ನೋಡ್ಬೋದು ನಿಮ್ಗ ಯಾವ್ಯಾವ ವೆರೈಟಿ ಅದಾವು ಕಿಡ್ಸ್ ವೇರ್ ಒಳಗ ತೋರಿಸ್ತಾ ಇದೀನಿ. ಫ್ರಾಕ್ ನೋಡ್ಬೋದು ಈ ತರ ನಿಮ್ಗ ಮಾಡರ್ನ್ ಡ್ರೆಸ್ಸಸ್ ಕೂಡ ಈ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವು. ನಾ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗ್ರಿ. ನೋಡ್ಬೋದು ಈ ತರ ನಿಮ್ಗ ಎಲ್ಲಾ ನಿಮ್ಗ ಮಾಡರ್ನ್ ಡ್ರೆಸ್ಸಸ್ ಕೂಡ ಅವೈಲೇಬಲ್ ಅದಾವು ಚಿಕ್ಕ ಮಕ್ಳಿಗ ನೀವು ನೋಡ್ಬೋದು.
ಎಲ್ಲ ಸೈಜ್ ಸಿಗ್ತಾವ
ಆ ಮತ್ತೆ ಇನ್ನೊಂದು ಎಲ್ಲಾ ಸೈಜಸ್ ಕೂಡ ಅವೈಲೇಬಲ್ ಇರ್ತಾವು. ಆ, ಸಣ್ಣ ಆ, ಮಕ್ಕಳಿಂದ ನಿಮ್ಗ ನೋಡ್ಬೋದು ದೊಡ್ಡೋರ್ವರೆಗೂ ನಿಮ್ಗ ಈ ತರ ಎಲ್ಲಾ ಫ್ರಾಕ್ ನೋಡ್ಬೋದು. ಫ್ರಾಕ್ ಒಂದೊಂದು ವೆರೈಟಿ ನಿಮ್ಗ ಬೇರೆ ಬೇರೆ ಅದಾವು. ಇದ್ರೊಳಗ್ ಕಲರ್ಸ್ ಬೇಕಂದ್ರ ಅವೈಲೇಬಲ್ ಇರ್ತಾವು. ಪ್ಯಾಟರ್ನ್ ಮಾತ್ರ ನೋಡ್ಬೋದು. ಎಲ್ಲಾ ಪ್ಯಾಟರ್ನ್ ಇಲ್ಲಿ ತೋರಿಸ್ತಾ ಇದೇನಿ ನಾನೀಗ, ನೋಡ್ಬೋದು ಈ ತರ ನಿಮ್ಗ. ಮತ್ತೆ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ನಿಮ್ಗ ತೋರಿಸ್ತಾ ತೋರಿಸ್ತಾ ಹೋಗ್ತೀನಿ ನಾನು. ಆ ನೋಡ್ಬೋದು ಈ ತರ ನಿಮ್ಗ ಕಿಡ್ಸ್ ವೇರ್ ಒಳಗ ನಿಮ್ಗ ಸಾಕಷ್ಟು ವೆರೈಟಿ ಅದಾವು ಅಂತಾನೆ ಹೇಳ್ಬೋದು. ನೀವು ಶಾಪಿಗೆ ವಿಸಿಟ್ ಮಾಡ್ರಿ, ಯಾಕಂದ್ರೆ ಒಂದೇ ವಿಡಿಯೋದಾಗ ಎಲ್ಲಾ ಕವರ್ ಮಾಡಕ್ ಆಗೋದಿಲ್ಲ, ಎಲ್ಲಾ ತೋರ್ಸಕ್ ಆಗ್ತಿಲ್ಲ. ಅದ್ರ ಸಂಬಂಧ ನೋಡ್ಬೋದು.
ಅಂತೂ ಪಟ್ಟು ಪಟ್ಟು ಪಟ್ಟು
ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ವೆರೈಟಿ ಅದಾವು ಅಂತ ಹೇಳಿ. ನೋಡ್ರಿ ಎಷ್ಟು ಫ್ಯಾನ್ಸಿ ಆಗಿ ಆ ವೆರೈಟಿ ಅದಾವು. ಆ, ಒಂದ್ ಒಂದ ತರ ನಿಮಗ ಇಲ್ಲ, ಎಲ್ಲಾನು ಚೇಂಜಸ್ ಅದಾವ್ ನೋಡ್ಬೋದು. ಎಲ್ಲಾನು ಬೇರೆ ಬೇರೆ ತರ ವೆರೈಟಿ ಅದಾವ ಅಂತಾನೆ ಹೇಳ್ಬೋದು. ನೋಡ್ರಿ ಈ ತರ ನಿಮ್ಗ ಹಬ್ಬಕ್ಕ, ಯುಗಾದಿ ಹಬ್ಬ ಹತ್ರ ಬಂತು, ಈ ತರ ನಿಮ್ಗ ಹಬ್ಬಕ್ಕ ಆ, ಹಾಕ್ಲಿಕ್ಕೆ ಈ ತರ ಲೆಹಂಗಾ ಕೂಡ ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದ್ಸಾರಿ ಶಾಪಿಗೆ ವಿಸಿಟ್ ಮಾಡ್ರಿ. ಆ ಬಹಳಷ್ಟು ವೆರೈಟಿ ಅದಾವು. ಮತ್ತ ಇನ್ನೊಂದು ಬಾಯ್ಸಿಗೂ ಕೂಡ ಅದಾವು, ಅವನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಮುಂದ್ ವಿಡಿಯೋ ಪೂರ್ತಿಯಾಗಿ ವಿಡಿಯೋ ನೋಡ್ರಿ ಅಂತ ಹೇಳ್ತೀನಿ. ನೋಡ್ರಿ ಫ್ರಾಕ್ಸ್ ವೆರೈಟಿ ಎಷ್ಟಿದಾವು. ಹಾ ಸರ್ ಹೇಳಿ.
ಇಷ್ಟೊತ್ತು ಗರ್ಲ್ಸ್ ಐಟಮ್ ನೋಡಿದ್ರಿ, ಬಾಯ್ಸ್ ಅಲ್ಲಿ ಶರ್ಟ್ಸ್ ಇದಾವೆ. ಶರ್ಟ್ ಅಲ್ಲಿ ನಮ್ ಕಡೆ ಸೈಜ್ ಟ್ವೆಂಟಿ ಸೈಜ್ ಇಂದ ಸ್ಟಾರ್ಟ್ ಆಗುತ್ತೆ. ಟ್ವೆಂಟಿ ಸೈಜ್ ಇಂದ ಹಿಡಿದು twenty twenty four twenty six thirty thirty two thirty four thirty six forty eight thirty eight forty forty two forty four ಎಲ್ಲ ಸೈಜ್ ಹನ್ನೆರಡು ವರ್ಷ ಮಟ್ಟ ನಿಮ್ಗೆ ಎಲ್ಲ ವೆರೈಟಿ ಶರ್ಟ್ ಸಿಗ್ತಾವೆ. ಶರ್ಟ್ ಅಲ್ಲಿ ಕಾಟನ್ ಶರ್ಟ್ ಇದಾವೆ, ಲೈಕ್ರಾ ಶರ್ಟ್ ಇದಾವೆ, ಪಾಪ್ಕಾರ್ನ್ ಶರ್ಟ್ ಇದಾವೆ, ಎಲ್ಲ ಹೊಸ ವೆರೈಟಿ, ಎಲ್ಲ ಟೈಪ್ ವೆರೈಟಿ ಶರ್ಟ್ಸ್ ಇದಾವೆ ನೋಡಿ ಇದ್ರಲ್ಲಿ.
ಫ್ರೆಂಡ್ಸ್ ನೋಡ್ಬೋದು ನಿಮ್ಗ ಶರ್ಟ್ಸ್ ಕೂಡ ಅವೈಲೇಬಲ್ ಅದಾವು. ನೋಡಿದ್ರಲ್ಲ, ಒಂದ್ಸಾರಿ ಶಾಪಿಗೆ ವಿಸಿಟ್ ಮಾಡ್ರಿ. ಆ ಮತ್ತ ವಿಸಿಟ್ ಮಾಡಿ, ಹೋಲ್ಸೇಲರ್ ಮಾತ್ರ ಶಾಪಿಗೆ ವಿಸಿಟ್ ಮಾಡ್ಬೋದು, ನೀವು ರಿಟೇಲ್ ಇರೋದಿಲ್ಲ. ಬಂಡಲ್ ಒಳಗೆ ಏನೇ ಇರ್ತಾವಲ್ಲ ನೀವು ಕೇಳ್ತೀರಿ, ಹಿಂಗಾಗಿ ಈ ಸೆಟ್ ಒಳಗೆ ಏನ್ ಬರ್ತಾವಲ್ಲ ಅವನಷ್ಟು ತಗೋಬೇಕಾಗುತ್ತ. ಈಗ ನೋಡ್ಬೋದು ನೀವು ಸಿಕ್ಸ್ ಪೀಸಸ್ ಇದಾವು, ಸಿಕ್ಸ್ ಪೀಸಸ್ ತಗೋಬೇಕು. ಒಂದ್ ಎರಡು ತಗೊಂಡು ಆ ಈ ಉಳ್ಕಿದು ಬೇಡ ಅನ್ನೋಂಗಿಲ್ಲ, ಹಂಗಿರುತ್ತ ಹೋಲ್ಸೇಲ್ ಅಂದ್ರ.
ನೋಡಿದ್ರಲ್ಲ friends, kids wear wholesale shop. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಶೇರ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.